ಇಪ್ಪತ್ನಾಲ್ಕು ಗಂಟೆ ಸಿಸಿಬಿ ಕಸ್ಟಡಿಗೆ ಹೇಮಾ ನಾಲ್ಕನೇ ಹೆಚ್ಚುವರಿ ಸಿವಿಲ್ ಮತ್ತು ಜೆಎಂಎಫ್ಸಿ ಕೋರ್ಟ್ ಆದೇಶ ಆನೇಕಲ್ ಜೆಎಂಎಫ್ಸಿ ಕೋರ್ಟ್ ನ್ಯಾಯಾಧೀಶರು ಆದ ಎಸ್ ಸಲ್ಮಾನ್ರಿಂದ ಆದೇಶ ನ್ಯಾಯ ಸಿಗೋ ನಿರೀಕ್ಷೆ ಇದೆ ಎಂದ ನಟಿ ಹೇಮಾ ಕೋರ್ಟ್ನಿಂದ ಹೊರಬಂದ ವೇಳೆ ನ್ಯಾಯ ಸಿಗುವ ಭರವಸೆ ವ್ಯಕ್ತಪಡಿಸಿದ್ದಾರೆ ಹೇಮಾ

ನ್ಯಾಯ್ ದೊರೆಸ್ಕೊಂಡೆ ಅಲ್ಲಿ ಮುಂದೆ ಮೇಡಮ್ ಓಕೆ ಡೋರ್ ಎಸ್ ರೈಟ್ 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 ರೈಟ್

ಕ್ಷಣ ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ